ಆ ನನ್ನ ಹೆಸರಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿನ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸರಿ ನಡೆವ ನನ್ನ ಬದುಕಲ್ಲಿ ನೀ, ನನ್ನ ಉಸಿರಲ್ಲಿ ನೀ, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ. ಹಾ ಹಾ ಹಾ.
ಹಾದಿ ಬಿಟ್ಟು ಹರಾಮ್ ಗೌಡ, ಏನು ನೀನು ಮಾಡ್ತಿರೋ ಹೀನ ಕೃತ್ಯ?
ಲೇ ಗಜೇಂದ್ರ, ಹೀನ ಕೃತ್ಯ ಮಾಡಲಿಕ್ಕೆ ನಾನೇನು ಹಾದಿ ಬಿಟ್ಟು ನಿಂತಿಲ್ಲ. ನಿನ್ನ ಹೆಂಡತಿ ಹಾದಿ ಬಿಟ್ಟು ಬಂದಿದ್ದಾಳೆ ಈ ಮನ್ಮಥನ ಕಡೆಗೆ. ಬೇಕಾದರೆ ಅವಳನ್ನು ಕೇಳಿ ತಿಳಿದುಕೊಳ್ಳಲೇ ಬೋಳೆ ಮಗನೇ.
ಲೇ ರಂಡೆ ಮಗನೇ, ನನಗೆ ಸಿಕ್ಕಂತೆ ಮಾತನಾಡಿದರೆ ಇದೇ ಗಂಡು ಕೊಡಲಿಲ್ಲ ನಿನ್ನ ಕಂಡು ಕಂಡಲ್ಲಿ ಕತ್ತರಿಸಿ ಹಾಕಿ ಹಾಕಿ ಬಿಟ್ಟನು ಈ ಗಜೇಂದ್ರ. ಏನೇ ಲಜ್ಜೆಗೆಟ್ಟ ಹೆಣ್ಣೆ, ಗಂಡನಿಗೆ ಮೋಸ ಮಾಡಿ ಮಿಂಡನೊಂದಿಗೆ ತೀಟ ತೀರಿಸಿಕೊಳ್ಳುವ ರಂಡೆ.
ಹೌದು, ನಾನು ಸೂಳೆ, ಮಿಂಡನಿಗೆ ಸೆರಗಾಸುವ ಸೂಳೆ. ನಿನ್ನಂತ ಬಂಡ ಗಂಡನಿಂದ ಬಂಗಾರದ ಒಡವೆಗಳನ್ನ ಕಾಣದ ಸುಖಾಡ ಈ ಮಿಂಡನಿಂದ ಕಾಣಲು ಬಂದಿರುವೆ. ನನ್ನನ್ನ ಕೇಳಲಿಕ್ಕೆ ನೀನ್ಯಾರೋ ಭೂಪ? ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದ್ರೆ ಹುಚ್ಚ ಹೆಣ್ಣೆ, ನಾ ಗಂಡನ ಮನೆಯಲ್ಲಿ ಉಂಡು ಮಿಂಡನೊಂದಿಗೆ ತೀಟು ತೀರಿಸಿಕೊಳ್ಳುವ ಬಾಂಡ ಸೂಳೆ, ನಿಮ್ಮಿಬ್ಬರನ್ನು ಕೊಚ್ಚಿ ಹಾಕಿ ಬಿಡುವೆ. ನಿಮಗೆ ಎಚ್ಚರ.
ಕೊಚ್ಚಿ ಹಾಕುತ್ತಿದ್ದು ಚುಚ್ಚಿ ಮಾತನಾಡಲೇ ಗಜೇಂದ್ರ. ಇಲ್ಲಿಂದ ರೈಟ್ ಹೇಳು, ಇರದಿದ್ದರೆ ನಿನ್ನ ಮೈ ಮೂಳೆಯನ್ನು ಮುರಿಯಬೇಕಾಗುತ್ತದೆ. ಎಚ್ಚರ.
ನಾನೇ ಗೌಡರೆಂದು ಗರ್ವದಿಂದ ಮಾತನಾಡಬೇಡಲೇ ಗೌಡ. ಇದೇ ಗಂಡು ಕೊಡಲೆಯಿಂದ ನಿನ್ನನ್ನು ಕತ್ತರಿಸಿ ಎತ್ತರ ಕುಡಿದು ಬಿಟ್ಟನ ಮಗನೇ, ಹುಷಾರ್.
ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ. ರೊಚ್ಚಿಗೆದ್ದ ಈ ಗೌಡ ಏನು ಮಾಡ್ತಾನಲ್ಲೇ ನೋಡು. ಏ ಮಾರುಗುಡಿ, ಏ ಮಾರುಗುಡಿ, ಏ ತಿರ್ಶೆಟ್ಟಿ, ಬೇಗ ಬಾರ್ಕೊಲನ್ನು ತೆಗೆದುಕೊಂಡು ಬಂದ್ರು.
ಏ ಅದನ್ನೇ ನನ್ನಿಂದ ಏನಾಗಬೇಕು?
ಈ ಕೆಟ್ಟ ನಮ್ಮನ್ನು ಕಟ್ಟಿ ಹಾಕ್ರು.
ಕಟ್ಟಿ ಹಾಕಿದ್ರು ಸಾವುಕಾರ, ಮುಗಿಸಿಬಿಡ್ರಿ ಅವನನ್ನ.
ಇವನ ಕತೆ ಮುಗಿಸುವಕ್ಕೆ ನನ್ನ ಬಲಗೈ ಬಂಟನಿದ್ದಾನೆ. ಲೇ ಮಾರಿಗುಡಿ, ಬಾರಿಸು ಈ ಬಂಟ ಬಡ್ಡಿಯ ಮಗನನು.
ನಮ್ಮ ದಣಿಯ ಕೋಟೆಗೆ ಬಂದು ನಮಗೆ ಆವಾಜ್ ಹಾಕುವೇನು ಆರಾಮ್ಕೋರು? ತಾಳು ಮಗನೇ, ಬರ್ಕೊಳ್ಳೇಟನು.
ಲೇ ಮಾರಿಗುಡಿ, ತುತ್ತು ಕೂಳಿಗಾಗಿ ನೀಚ ಕೆಲಸ ಮಾಡುವ ಹೇಳಿ ಹೊಡಿತೇನೋ? ನಾಚಿಕೆ ಆಗೋದಿಲ್ಲವೇನೋ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಗಜೇಂದ್ರ, ಇನ್ನು ನಿನ್ನ ಗರ್ವ ಅಡಗಿದಂತೆ ಕಾಣುವುದಿಲ್ಲ. ಲೇ ಶೆಟ್ಟಿ, ಬಾರಿಸು ಈ ಬಡ ಬಿಕಾರಿನ ಮಗನಿಗೆ.
ಆಯ್ತ್ರಿ ಬಾ.
ಕೈಲಾಗದ ಗತಿಗಡಿ, ಮೊದಲು ಹೊರಟು ಹೋಗು ಇಲ್ಲಿಂದ.
ಆಯ್ತ್ರಪ್ಪ, ನಾ ಹೋಗ್ತೇನ್ರ.
ಲೇರನ ಹೇಳಿ ಈ ಗೌಡ, ಲೇರನ ಹೇಳಿ ಈ ಬಹುದರ ಗೌಡನೆಂದರೆ ಗಡುಗನ ನಡುವೆ ಸಾಯುತ್ತಿರುವಾಗ ನೀನ್ ಯಾವಲೇ ನಮಗೆ ಸಿಕ್ಕಂತೆ ಮಾತನಾಡುವೆ ಹಲ್ಕಾರನ ಮಗನೇ? ಸಹಿಸಿಕೊ ನನ್ನ ಚಾಳಿಯ ಹೊಡೆತವನ್ನು.
ಲೇ ಸಕ್ಕಿನ ಸೂಳೆ ಮಕ್ಕಳ, ನಿಮ್ಮ ಅಪ್ಪನ ರಕ್ತಕ್ಕೆ ನೀವು ಹುಟ್ಟಿದ್ದೆ ಆದರೆ ಕಟ್ಟು ಕಟ್ಟಿದ ಬಿಚ್ಚು ನೋಡ್ರ ಈ ಪುಂಡ ಹುಲಿಯನ್ನು. ನಿಮ್ಮನ್ನು ರುಂಡ ಕತ್ತರಿಸಿ ಬಿಟ್ಟನು. ಎಚ್ಚರದಿಂದ ಮಾತನಾಡಿ.
ನನಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ. ಈ ಗಜೇಂದ್ರ ಗರ್ಜಿಸಿದರೆ ನೀವೆಲ್ಲರೂ ಶಿವನ ಪಾದ ಸೇರುವುದು ಖಂಡಿತ.
ನನಗೆ ಎಚ್ಚರ ಹೇಳುವ ಹುಚ್ಚ, ನನಗೆ ಎಚ್ಚರ ಹೇಳುವ ಬಾಯಿ ಹುಚ್ಚ ಬಂಡ ನನ್ನ ಮಕ್ಕಳ ಬಿಟ್ಟು ನೋಡ್ರಿ ನನ್ನನ್ನು. ಈ ಗಜೇಂದ್ರ ಗರ್ಜಿಸಿ ಕಂಡು ಕೊಡದೆ ಎತ್ತಿದರೆ ನೀವೆಲ್ಲರೂ ಶಿವನ ಪಾರ ಸೇರುವುದು ಖಂಡಿತ.
ಮುಚ್ಚಲೇ ಬಾಯಿ, ನಮ್ಮನ್ನು ಶಿವನ ಪಾದ ಸೇರಿಸೋದಕ್ಕಿಂತ ಮುಂಚೆ ನಿನ್ನನ್ನು ಯಮನ ದರ್ಶನಕ್ಕೆ ಕಳಿಸುವೆ. ಎಚ್ಚರದಿಂದ ಮಾತನಾಡಲೇ ಹುಚ್ಚ ಗಜೇಂದ್ರ. ಸೋರ್ಣ, ಒಳಗಡೆ ಇದ್ದು ಬಂದುಕೊಂಡು ತೆಗೆದುಕೊಂಡು ಬೇಗ ಬಾ.
ಅಣ್ಣ, ತೆಗೆದು ತೋರಿಸು ಅವನಿಗೆ ನಿನ್ನ ತಾಕತ್ತು. ಗೌಡ್ರೆ, ಅವಳ ಮಾತನ್ನ ಏನ್ ಕೇಳ್ತಾ ಇದ್ದೀರಾ? ಮೊದಲು ಅವನ ಕತೆ ಮುಗಿಸ್ಬಿಡಿ.
ಲೇ ಗಂಡನ ಮನೆ ಬಿಟ್ಟು ಮಿಂಡನೊಂದಿಗೆ, ಗಂಡನ ಮನೆ ಬಿಟ್ಟು ಮಿಂಡನಿಗೆ ಗುಂಡ ಹಾರಿಸು ಎಂದು ಹೇಳುವ ರಂಡೆ, ಎಷ್ಟಿರಬೇಕು ನಿನ್ನ ತಿಂಡಿ? ಆ ಗುಂಡಿಗೆ ಹೆದರುವ ಗಂಡು ನಾನಲ್ಲ, ನಿಮ್ಮಂತ ರುಂಡ ಹಾರಿಸಲು ಬಂದ ಪೊಂಡ ಹುಲಿ.
ಲೇ ಗಜೇಂದ್ರ, ಮುಗೀತು ನಿನ್ನ ಆಯುಸ್ಸು.
ಲೇ ಗೌಡ, ನಿನ್ನ ಬಂದಕ್ಕೆ ಹೆದರುವ ಗಂಡು ನಾನಲ್ಲಲೇ.
ತಾಕತ್ತಿದ್ದರೆ ನಿಮ್ಮ ಅಪ್ಪನ ಮಗನೇ ಆಗಿದ್ದರೆ ಹಾರಿಸಿಕೊಂಡು ನೋಡೋಣ.
ಏ ಹಲ್ಕನ ಮಗನೇ, ಸಹಿಸ್ಕೊಂಡ ಗುಂಡಿನ ಏಟನು. ಏನಾಗಿದೆ ಈ ಬಂದೂಕಿಗೆ? ಸೋರ್ಣ, ಈ ಬಂದೂಕಿನಲ್ಲಿ ಗುಂಡು ಯಾರು ತೆಗೆದಿರಿ?
ನಾನೇ ತೆಗೆದಿದ್ದು.
ಯಾವ ಕಾರಣಕ್ಕಾಗಿ?
ಅದು ನನ್ನ ಪ್ರೀತಿಗಾಗಿ. ನಿನ್ನ ಜನ್ಮಕ್ಕಿಷ್ಟ ಬೆಂಕಿ ಹಾಕ. ಬಡವರಿಗೆ ಬೆಂಗಾವಲಾಗಿ ನಿಂತು ಬಡವರಿಗೆ ಬದುಕಿನ ದಾರಿ ತೋರಿಸೋದನ್ನು ಬಿಟ್ಟು ಕಂಡ ಕಂಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕುತ್ತಿರುವೆ ಅಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಹೇಸೆ ಜನ್ಮಕ್ಕೆ? ಅಲ್ಲ, ಒಂದ್ ವೇಳೆ ಆ ಗಜೇಂದ್ರ ಏನಾದ್ರೂ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗಿದ್ರೆ ಏನನ್ನ ಮಾಡ್ತಿದ್ದೆ?
ಸೋರ್ಣ, ನಿನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕಿಂತ ಮುಂಚೆ ಇದೇ ಚಾಟಿಯಿಂದ ಹೊಡೆದು ಇವನ ಕಥೆಯನ್ನು ಮುಗಿಸಿ ಬಿಡುತ್ತೇನೆ.
ಲೇ ಲೇ ಬಂಡಗೌಡ, ನಿನ್ನ ಚಾಟಿ ಏಟಿಗೆ ನನ್ನ ಮೈಯಲ್ಲಿರುವ ಆಕ್ರೋಶ ಉಕ್ಕಿ ಹರಿಯುತ್ತಿದೆ. ನಿನ್ನೊಬ್ಬ ಗಂಡನೇ ಗಂಡಸೇ ಆಗಿದ್ದರೆ ಬಿಚ್ಚಿ ನೋಡು ನನ್ನನ್ನು. ನಿನ್ನ ಎದೆಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಟ್ಟೆ ಮಗನೇ, ಹುಷಾರ್.
ಅಣ್ಣ, ಬರೀ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗಿದ್ರೆ ಏನ್ ಮಾಡ್ತೀಯ ಅಂತ ಕೇಳಿದ್ದಕ್ಕೆ ನಿನಗೆ ಇಷ್ಟೊಂದು ಆಕ್ರೋಶ ಬರ್ತಾ ಇತ್ತು. ಆದ್ರೆ ನೀನೀಗ ಅವನ ಹೆಂಡತಿಯನ್ನ ಕರೆದುಕೊಂಡು ಬಂದಿದ್ಯಾ, ಅವನಿಗೆ ಎಷ್ಟು ಆಕ್ರೋಶ ಬಂದಿರ್ಬೇಕು. ಬಿಟ್ಟು ಬಿಡು ಅವಳನ್ನು.
ಗೌಡ್ರೆ, ಅವಳ ಮಾತನ್ನ ಏನ್ ಕೇಳ್ತಾ ಇದ್ದೀರಾ? ಮೊದಲು ಹಾರಿಸ್ಬಿಡಿ ಅವಳ ಎದೆಗೆ ಗುಂಡು.
ಲೇ ಮಾನಗೆಟ್ಟ ಹೊಯ್ಮಲ್ಲಿ ಹೆಣ್ಣೆ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ನನ್ನ ಮನೆ ವಿಭೂತಿಯನ್ನಾಗಿ ಮಾಡಿಕೊಂಡದ್ದೇ ತಪ್ಪಾಯ್ತು. ನಿನ್ನಂತ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಹಾ, ನಾನು ಕಟ್ಟಿದ ಮಾಂಗಲ್ಯವನ್ನು ಮೊದಲು ಬಿಚ್ಚಬೇಕು.
ನಿನ್ನಂತ ಬಡ ಬಿಕಾರಿಯ ಜೊತೆ ಬಾಳೋದಕ್ಕಿಂತ ಈ ಶ್ರೀಮಂತನ ಜೊತೆ ಸುಖವಾಗಿ ಬಾಳ್ತೀನಿ. ತೆಗೆದುಕೊಂಡು ನಿನ್ನ ಮಾಂಗಲ್ಯವನ್ನು.
ಈ ಮಡದಿಗೇನು ಗೊತ್ತು ಈ ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಈ ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯ ಇರುವುದು ಕಿತ್ತು ಬಿಸಾಕೋದಕ್ಕಲ್ಲ, ತಾಳ್ಮೆಯಿಂದ ಬಾಳೆ ಮಾಡುವುದಕ್ಕೆ. ಇವತ್ತು ಈ ಮಾಂಗಲ್ಯವನ್ನು ಕಿತ್ತು ಬಿಸಾಕಿದೆಯಲ್ಲ, ಮುಂದೆ ಒಂದು ದಿನ ಹುಚ್ಚಿಯಾಗಿ ಸೂಳೆಯಾಗಿ ಸತ್ತೋಗ್ತೀಯ.
ಸೋರ್ಣ
ಇದು ಈ ಮಾಂಗಲ್ಯವನ್ನು ಕಟ್ಟಿಕೊಳ್ಳೋ ಗರತಿಯ ಶಾಪ.
ಮೊದಲು ಆ ಮಾಂಗಲ್ಯವನ್ನು ಹೊರಗಡೆ ಬಿಸಾಕು.
ಅಣ್ಣ, ಈ ಮಾಂಗಲ್ಯವನ್ನು ಬಿಸಾಕೋದಕ್ಕೆ ನಾನೇನು ಹುಚ್ಚಿ ಅಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಮನ ಮೆಚ್ಚಿದ ಮಡದಿಯಾಗಿ ಬಾಳೋಕೆ. ಬಾ ಗಜೇಂದ್ರ, ಬೀಸುವ ಬಿರು ಗಾಳಿಯಾಗಿ ಬಾ. ಬಾ ಗಜೇಂದ್ರ, ಸುಡುವ ಸೂರ್ಯನಂತೆ ಸಿಡಿದೆದ್ದು ಇವರು ಕಟ್ಟಿ ಹಾಕಿದ ಹಗ್ಗವನ್ನು ಹರಿದು ಹಾಕಿ ಇವರು ಎಲ್ಲರನ್ನು ಒತ್ತು ಈ ಮಾಂಗಲ್ಯವನ್ನು ನನ್ನ ಕೊರಳಿಗೆ ಕಟ್ಟು ಬಾ ಗಜೇಂದ್ರ.
ಜೈ ಭಜರಂಗ ಬಲಿ.
ಏ ಗಜೇಂದ್ರ, ನಿಲ್ಲಿಸು ನಿನ್ನ ಆರ್ಭಟವನ್ನು.
ಲೇ ಗೌಡ, ಲೇ ಗೌಡ, ಮುಂದೆ ಬರಬೇಡ. ಬಂತತೆ ಆದ್ರೆ ನಿನ್ನ ರುಂಡ ಹಾರುವುದು ಖಂಡಿತ. ಲೇ ಗೌಡ, ನಿನ್ನ ತಂಗಿ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ದು ಆಯ್ತು, ಅದೇನು ಮಾಡ್ತೀಯ ಮಾಡಿಕೊ, ನಾನು ನೋಡಿಕೊಂಡೇ ಬಿಡ್ತೇನೆ. ಲೇ ನೀಚ ಕುಲದಲ್ಲಿ ಜನ್ಮ ತಾಯ್ದ ನಂಜೇಗೌಡ, ಇಲ್ಲಿವರೆಗೆ ಮಾತ್ರ ನಿನ್ನ ಹವ, ಇನ್ನು ಮುಂದೆ ನಂದೇ ಹವ. ಬರ್ತೀನಿ ಬಾಸ್, ಬಾಸ್ ರಜಾ ಹೋಗೋಣ.
ದಣಿ, ಇವನನ್ನ ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯ್ತು. ನನಗೆ ಆರ್ಡರ್ ಮಾಡಿದ್ರು ಅವನಿಗೆ ಆರ್ಡರ್ ಮಾಡಿ ಬಿಸಾಕೋತಿದ್ದೆ.
ಸಮಾಧಾನ ತೆಗೆದುಕೋ ಮಾರಿಗುಡಿ, ಸಮಾಧಾನ ತೆಗೆದುಕೋ. ಈ ಶಿವದ ಮುಂದೆ ಸಮರ ಸಾಧಿಸಿದರೆ ಸುಮ್ಮನೆ ಬಿಡುತ್ತಲೆಂದು ತಿಳಿಯಬೇಡ. ಅವನಿಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ.
ಆಯ್ತು ದಣಿಯರ, ನಿಮಗೆ ಹ್ಯಾಂಗ ತಿಳಿತೈತೆ ಹಂಗ ಮಾಡ್ರಿ. ನಮ್ದೊಂದ್ ಸ್ವಲ್ಪ ಕೆಲ್ಸ ಐತಿ, ನಾನು ಹೋಗಿ ಬರ್ತೀನಿ.
ಗೌಡ್ರಿ, ಎಲ್ಲರೂ ಹೊರಟು ಹೋದ್ರಲ್ಲ, ಅಷ್ಟೇ ಸಾಕು. ಬನ್ನಿ, ಹೊಸ ಜೀವನ ಸಾಗಿಸೋಣ.
ಬೆಂಕಿ ಹಚ್ಚು ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ನಾನು ಆಸೆ ಮಾಡಿ ನನ್ನ ಆಸ್ತಿ ಕೂಡ ನನ್ನ ತಂಗಿಯೊಂದಿಗೆ ಹೊರಟು ಹೋಯಿತು. ಅಂದ ಮೇಲೆ ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ಏನು ಮಾತಾಡ್ತಿರ್ವಿರಿ ಗೌಡ್ರೆ? ನಾನು ನಿಮ್ಮೊಂದಿಗೆ ಸಂಸಾರ ಮಾಡಬೇಕು ಅಂತ ನಿಮ್ಮನ್ನ ನಂಬಿ ಬಂದವಳು.
ಬೆಂಕಿ ಹಚ್ಚು ನಿನ್ನ ಹೊಸ ಜೀವನಕ್ಕೆ ಎಂದು ನಿನ್ನ ಗಂಡನಿಗೆ ಅಪನಂಬಿಕೆ ಮಾಡಿ ನನ್ನೊಂದಿಗೆ ಓಡಿ ಬಂದಿರುವ ಹಾದರದ ಹೆಣ್ಣು ನೀನು. ನನ್ನನ್ನು ಬಿಟ್ಟು ಮತ್ತೊಬ್ಬನ ಜೋಡಿ ಹೋಗುವ ಹಾದರದ ಹೆಣ್ಣು ನೀನು. ಅಂದ ಮೇಲೆ ಇನ್ನು ಮೇಲೆ ನನ್ನ ಮನೆಯಲ್ಲಿ ಜಾಗವಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ತಪ್ಪು ಮಾಡ್ಬಿಟ್ಟೆ ನಾನು, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿ ನಿನ್ನನಿಗೆ ಸೆರಗಾಸ ಸೂಳೆ ಆದೆ. ನಾನು ಸೂಳೆ ಆದೆ. ಗೌಡ್ರೆ, ನಿಮಗೆ ಕೈ ಮುಗಿತೀನಿ, ನಿಮ್ಮೂರಲ್ಲಿ ಇಟ್ಕೊಳ್ಳಿ ನನ್ನನ್ನ.
ಹಾದಿ ಬಿಟ್ಟು ನಿನ್ನಂತವಳಿಗೆ ನನ್ನ ಮನೆಯಲ್ಲಿ ಜಾಗವಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ಅಯ್ಯೋ ದೇವ್ರೇ, ಗಂಡನೇ ದೇವರು ಅಂತ ನಂಬಿ ನಡಿಬೇಕು. ಆದ್ರೆ ನಾನು ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿ ಈ ಸಮಾಜದಲ್ಲಿ ನೀತಿಗೆಟ್ಟ ಹೆಣ್ಣಾದೆ. ನಾನು ನೀತಿಗೆಟ್ಟ ಹೆಣ್ಣಾದೆ. ಈಗ ನಾನು ಎಲ್ಲಿಗೆ ಹೋಗ್ಲಿ? ನಾನು ಏನು ಮಾಡ್ಲಿ?
ಹೋಗು ಹೆಣ್ಣೆ, ಹೋಗು.